ನನ್ನ ಮೂರು ಜನ ಹೆಂಡತಿಯರು ಬಂಜೆಯರಾಗಿದ್ದರು ಮತ್ತು ನನಗೆ ಈಗ 50 ವರ್ಷ ವಯಸ್ಸಾಗಿತ್ತು ಮತ್ತು ನನಗೆ ವಾರಸುದಾರ ಬೇಕೆಂಬುದು ನನ್ನ ಆಸೆಯಾಗಿತ್ತು. ನನ್ನ ಸ್ನೇಹಿತ ನನ್ನನ್ನು ವೇಶ್ಯಾಗೃಹಕ್ಕೆ ಕರೆದ. ಇಲ್ಲಿ ಹಣವನ್ನು ಕೊಟ್ಟರೆ ಮಗುವನ್ನು ಹೆತ್ತುಕೊಡುವ ಒಬ್ಬ ವೇಶ್ಯೆ ಇದ್ದಾಳೆ. ನಾನು ಸಹ ಅವನ ಮಾತನ್ನು ಒಪ್ಪಿದೆ. ಒಂದು ದಿನ ನನ್ನ ಸ್ನೇಹಿತ ನನ್ನನ್ನು ವೇಶ್ಯಾಗೃಹಕ್ಕೆ ಕರೆದೊಯ್ದ. ಆಗ ನಾನು ಆ ಮಹಿಳೆಯನ್ನು ಕರೆದು ಅವಳ ಮುಸುಕನ್ನು ತೆಗೆದು ನೋಡಿದಾಗ ಆಕಾಶವೇ ನನ್ನ ತಲೆಯ ಮೇಲೆ ಕಳಚಿ ಬಿದ್ದ ಹಾಗಾಯಿತು. ಅಲ್ಲಿ ಜನರು ರಾತ್ರಿಯೆಲ್ಲ ಎಚ್ಚರವಾಗಿರುತ್ತಿದ್ದರು ಮತ್ತು ಹಗಲಿನಲ್ಲಿ ಮಲಗಿಕೊಳ್ಳುತ್ತಿದ್ದರು. ಅಲ್ಲಿ ಹಾಡುಗಳ ಸದ್ದು, ಡೋಲಿನ ಬಡಿತದ ಶಬ್ದಗಳು ಎಲ್ಲೆಡೆ ಹರಡಿದ್ದವು. ನಾನು ನನ್ನ ಸ್ನೇಹಿತನೊಂದಿಗೆ ವೇಗವಾಗಿ ನಡೆಯುತ್ತಿದ್ದೆ. ಆ ವೇಳೆಗೆ ನನ್ನ ಹೃದಯ ಬಡಿತವೂ ಸಹ ತುಂಬಾ ಜೋರಾಗಿತ್ತು. ನಾನೊಬ್ಬ ತುಂಬಾ ಶ್ರೀಮಂತನಾಗಿದ್ದೆ. ನನಗೆ ಸಂಪತ್ತಿನ ಕೊರತೆ ಇರಲಿಲ್ಲ. ಆದರೆ ಸ್ವಚ್ಛಂದ ವ್ಯಕ್ತಿಯಾಗಿರಲಿಲ್ಲ. ಮಾರುಕಟ್ಟೆಯಲ್ಲಿ ಸಿಗುವ ಸೌಂದರ್ಯದ ಬಗ್ಗೆ ನನಗೆ ಆಸಕ್ತಿ ಇರಲಿಲ್ಲ. ಬದಲಿಗೆ ನಾನು ಕತ್ತು ಕೆಳಗೆ ಹಾಕಿಕೊಂಡು ನಡೆಯುತ್ತಿದ್ದೆ. ಏಕೆಂದರೆ ದೊಡ್ಡ ದೊಡ್ಡ ಉದ್ಯಮಿಗಳು ನನಗೆ ಪರಿಚಯವಿರುವುದರಿಂದ ಅವರು ಯಾರೂ ನನ್ನನ್ನು ಗುರುತು ಹಿಡಿಯಬಾರದೆಂದು ನಾನು ತಲೆ ತಗ್ಗಿಸಿ ನಡೆಯುತ್ತಿದ್ದೆ. ನನ್ನ ಗೌರವದ ಬಗ್ಗೆ ನಾನು ಚಿಂತಿಸುತ್ತಿದ್ದೆ. ನನ್ನನ್ನು ಬಲವಂತವಾಗಿ ನನ್ನ ಗೆಳೆಯ ಕರೆತಂದಿದ್ದನು. ಅಲ್ಲಿ ಬಹಳ ಹಳೆಯ ಕಟ್ಟಡವಿತ್ತು ಮತ್ತು ಸಣ್ಣ ಸಣ್ಣ ಬೀದಿಗಳಿದ್ದವು. ಪ್ರತಿಯೊಂದು ಎರಡು ಅಂತಸ್ತಿನ ಕಟ್ಟಡಗಳಾಗಿದ್ದವು. ಹೊರಗೆ ನೃತ್ಯ ಮತ್ತು ಹಾಡುಗಳ ಶಬ್ದಗಳು ಪ್ರತಿಧ್ವನಿಸುತ್ತಿದ್ದವು. ವೇಶ್ಯಾಗೃಹದ ದಲ್ಲಾಳಿಗಳು ಕಟ್ಟಡದ ಹೊರಗೆ ವೀಳ್ಯದೆಲೆಯನ್ನು ಬಾಯಲ್ಲಿ ಇಟ್ಟುಕೊಂಡು ಗ್ರಾಹಕರನ್ನು ತಮ್ಮ ವೇಶ್ಯಾಗೃಹಕ್ಕೆ ಹೋಗುವಂತೆ ಹೇಳುತ್ತಿದ್ದರು ಮತ್ತು ಅದೇ ಸಮಯದಲ್ಲಿ ಅವರು ಇತರೆ ಕೊಳಕು ಮಾತುಗಳನ್ನು ಹೇಳುತ್ತಿದ್ದರು. ಸರ್, ನಮ್ಮ ಕೋಟೆಗೆ ಗೌರವ ಕೊಡಿ, ನಿಮ್ಮ ಆರೋಗ್ಯ ಚೆನ್ನಾಗಿದೆಯೇ ಎಂದು ನೋಡಿ. ಈ ಎಲ್ಲ ವಿಷಯವನ್ನು ಕೇಳಿದ ನಂತರ ನನಗೆ ತುಂಬಾ ಭಯವಾಯಿತು. ಮತ್ತು ನಾಚಿಕೆಯಿಂದ ನನ್ನ ಮುಖ ಕೆಂಪಾಯಿತು. ನಾನು ಎಂದಿಗೂ ಇಂತಹ ವಿಷಯವನ್ನು ಕೇಳಿರಲಿಲ್ಲ ಮತ್ತು ಹೇಳಿರಲಿಲ್ಲ. ಯಾವುದೋ ಒಬ್ಬ ವ್ಯಾಪಾರಸ್ಥರು ಬಟ್ಟೆ ಖರೀದಿಸಲು ಬಂದರೆ ಅಂಗಡಿಯವನು ಅದನ್ನು ಹೊಗಳಿ ಮಾರುತ್ತಿದ್ದಂತೆ ಇಲ್ಲಿಯ ವ್ಯವಹಾರವು ನಡೆಯುತ್ತಿತ್ತು. ನನಗೆ ತಕ್ಷಣ ಇದೆಲ್ಲವೂ ತುಂಬಾ ಚೀಪ್ ಎಂದು ಅನಿಸಿತು. ನಾನು ನನ್ನ ಸ್ನೇಹಿತನ ಮಾತನ್ನು ಕೇಳಿ ಇಲ್ಲಿಗೆ ಬರಬಾರದಿತ್ತು ಎಂದುಕೊಂಡೆ. ನಾನು ನನ್ನ ಸ್ನೇಹಿತನ ಮಾತನ್ನು ಕೇಳಿ ತುಂಬಾ ಪಶ್ಚಾತ್ತಾಪ ಪಡುತ್ತಿದ್ದೆ. ನಾನು ಇಲ್ಲಿಂದ ಹಿಂತಿರುಗಿ ಹೋಗಬೇಕೆಂದುಕೊಂಡೆ. ನಾನು ವೇಶ್ಯಾಗೃಹದ ಬಳಿ ತಲುಪಿದಾಗ ನಾನು ಅವನನ್ನು ತಡೆಯುವ ಮೊದಲು ಅವನು ನನ್ನ ಕೈ ಹಿಡಿದು ಕಟ್ಟಡದ ಕಡೆಗೆ ಎಳೆದು ಮೆಟ್ಟಿಲನ್ನು ಹತ್ತುತ್ತಿದ್ದನು. ಗೋಡೆಗಳ ಮೇಲೆಲ್ಲ ವೀಳ್ಯದೆಲೆಯ ಕಲೆಗಳು ಇದ್ದವು. ಮೆಟ್ಟಿಲು ಹತ್ತಿದಾಗ ಅಂಗಳದಲ್ಲಿ ಬಿಳಿ ಬೆಳದಿಂಗಳು ಬೆರೆತಿದ್ದ ಕೆಂಪು ದಿಂಬಿನ ಮೇಲೆ ಒರಗಿಕೊಂಡು ಹಾಡಿಗೆ ತಕ್ಕಂತೆ ಕುಣಿಯುತ್ತಿದ್ದ ಹುಡುಗಿ ಕಾಲಿಗೆ ಬಳೆ ತೊಟ್ಟು ನೃತ್ಯ ಮಾಡುತ್ತಿದ್ದಳು. ನಮ್ಮ ಮುಂದೆ ಒಂದು ಮೂಲೆಯಲ್ಲಿ ಹಾರ್ಮೋನಿಯಂ ಹಿಡಿದು ನುಡಿಸುತ್ತಿದ್ದರು. ವಯಸ್ಸಾದ ಹೆಂಗಸು ಅವಳ ಬಾಯಲ್ಲಿ ಪಾನ್ ಹಾಕಿಕೊಂಡು ಸಿಂಹಾಸನದ ಮೇಲೆ ಕುಳಿತಿದ್ದಳು. ಅಲ್ಲಿನ ವಾತಾವರಣ ನೋಡಿ ನನಗೆ ತುಂಬಾ ಭಯವಾಯಿತು. ನನ್ನ ಫ್ರೆಂಡಿಗೆ ಇಲ್ಲಿಂದ ಹೊರ ಹೋಗೋಣ ಎಂದು ಹೇಳಿದೆ. ಆಗ ಅವನು ಹೇಳಿದ, ಏ ನೀನು ಗಂಡಸಾಗು ಎಂದು ಹೇಳಲು ಪ್ರಾರಂಭಿಸಿದ. ನೀನು ತುಂಬಾ ನರ್ವಸ್ ಆಗಿದ್ದಿ. ಹೀಗೆ ಹೇಳುತ್ತಾ ಅವನು ನನ್ನನ್ನು ಸಿಂಹಾಸನದ ಮೇಲೆ ಕುಳಿತಿರುವ ಮಹಿಳೆಯ ಬಳಿಗೆ ಕರೆದೊಯ್ದನು. ನನ್ನ ಫ್ರೆಂಡ್ ಭರತ್ಗೆ ಆ ಹೆಂಗಸು ನನ್ನನ್ನು ನೋಡಿ ಇವನು ಯಾರು ಎಂದು ಕೇಳಿದರು. ಇವನು ನನ್ನ ಫ್ರೆಂಡ್, ಇವನನ್ನು ರಜಿಯಾಗೆ ಪರಿಚಯಿಸು ಎಂದು ಹೇಳಿದನು ಮತ್ತು ನನ್ನ ಸ್ನೇಹಿತನಿಗೆ ವಾರಸುದಾರ ಬೇಕು ಎಂದು ಹೇಳಿದನು. ಅವನು ನಾನು ಇಲ್ಲಿಗೆ ಬಂದ ಕಾರಣವನ್ನು ಹೇಳಿದನು. ಆ ಮಹಿಳೆ ಮೊದಲು ಹೂವಿನ ಕುಂಡದಲ್ಲಿ ವೀಳ್ಯದೆಲೆಯನ್ನು ಉಗುಳಿದಳು ಮತ್ತು ನನ್ನನ್ನು ಕುಳಿತುಕೊಳ್ಳುವಂತೆ ಹೇಳಿದಳು.
ನನಗೆ ಇಲ್ಲಿ ಇರಲು ಇಷ್ಟವಿರಲಿಲ್ಲ. ನನ್ನ ಅಸಹಾಯಕತೆ ಮತ್ತು ನನ್ನ ಫ್ರೆಂಡ್ನ ಬಲವಂತದಿಂದ ನಾನು ಇಲ್ಲಿಗೆ ಬಂದಿದ್ದೆ. ನಾನು ಒಂದು ಸಿಂಹ. ನಾನು ಸಿಂಹಾಸನದ ಒಂದು ಮೂಲೆಯಲ್ಲಿ ಹೋಗಿ ಕುಳಿತೆ. ಆಗ ಆ ಮಹಿಳೆ ಹೇಳಿದಳು, ನೋಡಿ ಸರ್, ಅವಳು ನಿಮ್ಮ ಮಗುವನ್ನು ಹೊಟ್ಟೆಯಲ್ಲಿ ಹೆತ್ತು ಕೊಟ್ಟರೆ ಅವಳಿಂದ ನಮಗೆ ಯಾವುದೇ ಪ್ರಯೋಜನವಿಲ್ಲ. ಅವಳು ನಿಸ್ಸಂಶಯವಾಗಿ ಯಾವುದೇ ಹಣವನ್ನು ಗಳಿಸುವುದಿಲ್ಲ. ಅದಕ್ಕಾಗಿಯೇ ನಾನು ಅರ್ಧದಷ್ಟು ಹಣವನ್ನು ಮೊದಲೇ ತೆಗೆದುಕೊಳ್ಳುತ್ತೇನೆ. ನನ್ನ ಮನಸ್ಸು ಒಳಗಿನಿಂದ ಇನ್ನೂ ಚಂಚಲವಾಗಿತ್ತು. ನಾನು ಭರತ್ನನ್ನು ನೋಡಿದೆ. ಅವನು ನನ್ನನ್ನು ಸಮಾಧಾನಪಡಿಸಲು ಪ್ರಾರಂಭಿಸಿದ. ನಾನು ಹುಡುಗಿಯನ್ನು ಇಲ್ಲಿ ಇಟ್ಟುಕೊಳ್ಳುವುದಿಲ್ಲ ಎಂದಳು ಮತ್ತು ಅವಳು ನನಗೆ 15 ಲಕ್ಷ ನೀಡುವಂತೆ ಕೇಳಿದಳು. ನಾನು 15 ಲಕ್ಷದ ಚೆಕ್ ಬರೆದುಕೊಟ್ಟೆ. 15 ಲಕ್ಷದ ಚೆಕ್ಕನ್ನು ನೋಡಿದಾಗ ಅವಳ ಕಣ್ಣುಗಳು ಅರಳಿದವು ಮತ್ತು ಅವಳು ನನ್ನನ್ನು ನೋಡಿ ನಗುತ್ತಿದ್ದಳು. ರೋಸಿ ಎಂದು ಒಂದು ಹುಡುಗಿಯನ್ನು ಕರೆದಳು. ಅವಳ ಒಂದು ಕರೆಗೆ ಆ ಹುಡುಗಿ ಬಂದಳು. ಆಗ ಕಮಲಮ್ಮ ಹೇಳಿದಳು, ಕಸ್ಟಮರ್ ಬಂದಿದ್ದಾರೆ, ಅವರಿಗೆ ರಜಿಯಾಳನ್ನು ತೋರಿಸು. ಆ ಹುಡುಗಿ ಅವರ ಆದೇಶವನ್ನು ಪಾಲಿಸುವ ಮೊದಲು ನಾನು ಹೇಳಿದೆ, ಮೊದಲು ನಾನು ಹುಡುಗಿಯನ್ನು ನೋಡಬೇಕು ಮತ್ತು ಹುಡುಗಿ ತುಂಬಾ ಸುಂದರವಾಗಿರಬೇಕು, ಯಾಕೆಂದರೆ ನನಗೆ ಹುಟ್ಟುವ ಮಗು ಸುಂದರವಾಗಿರಬೇಕು. ನನ್ನ ಮಾತು ಕೇಳಿ ಆ ಹೆಂಗಸು ಜೋರಾಗಿ ನಗಲು ಶುರು ಮಾಡಿದಳು. ರೋಸಿ, ಸಾಹೇಬರಿಗೆ ಹೋಗಿ ತೋರಿಸು ಎಂದಳು. ನಾನು ಎದ್ದು ನಿಂತು ರೋಸಿ ಹಿಂದೆ ಹೊರಟೆ. ಮತ್ತು ಆ ಹುಡುಗಿ ನನ್ನನ್ನು ಒಂದು ಕೋಣೆಯ ಹೊರಗೆ ಬಿಟ್ಟು ಹೋದಳು. ನನ್ನ ಹೃದಯವು ಜೋರಾಗಿ ಬಡಿಯಲು ಆರಂಭಿಸಿತು. ವಾರಸುದಾರನ ಮೇಲಿನ ಮೋಹ ನನ್ನನ್ನು ಎಲ್ಲಿಂದ ಎಲ್ಲಿಯವರೆಗೆ ಕರೆದುಕೊಂಡು ಹೋಯಿತು. ನನ್ನ ಹೆಂಡತಿಯರ ಕೋಣೆಗೆ ಹೋಗುವಾಗಲೂ ನಾನು ಇಂಥ ಸ್ಥಿತಿಯಲ್ಲಿರಲಿಲ್ಲ. ಬಹುಶಃ ಇದು ಸಮರ್ಥನೆ ಮಾಡಿಕೊಳ್ಳುವುದಾಗಲಿ ಬಿಡುವುದಾಗಲಿ ಸಾಧ್ಯವಿಲ್ಲ. ಆದರೆ ನಾನು ಇದನ್ನು ಸಮರ್ಥನೆ ಮಾಡಿಕೊಳ್ಳಬಲ್ಲೆ ಮತ್ತು ಈ ಹುಡುಗಿ ನನ್ನ ಮಗುವಿಗೆ ಜನ್ಮ ನೀಡುವವಳಾಗಿದ್ದಳು. ಆದರೆ ನನಗೆ ಈ ದಾರಿಯನ್ನು ಬಿಟ್ಟರೆ ಬೇರೆ ಉಪಾಯ ಇರಲಿಲ್ಲ. ನಾನು ಅಸಹಾಯಕನಾಗಿದ್ದೇನೆ. ನಾನು ಕೋಣೆಯ ಬಾಗಿಲು ಬಡಿದಾಗ ಅವಳು, ಯಾರು, ಒಳಗೆ ಬನ್ನಿ ಎಂದು ಹೇಳಿದಳು. ನಾನು ಬಾಗಿಲು ತೆರೆದು ನೋಡಿದೆ. ನನ್ನ ಮುಂದೆ ಒಂದು ಹುಡುಗಿ ಮುಖಕ್ಕೆ ಮುಸುಕು ಹಾಕಿಕೊಂಡು ಕುಳಿತಿದ್ದಳು. ನಾನು ಬಾಗಿಲನ್ನು ಮುಚ್ಚಿ ಒಳಗೆ ಹೋಗಿ ಅವಳ ಹತ್ತಿರ ಬಂದು ಕುಳಿತುಕೊಂಡೆ. ಏಕೆಂದರೆ ಅವಳ ಮುಖವನ್ನು ನೋಡುವ ಧೈರ್ಯ ನನಗೆ ಇರಲಿಲ್ಲ. ಬಹುಶಃ ನನ್ನ ಆತ್ಮಸಾಕ್ಷಿಯು ಹಾಗೆ ಮಾಡಲು ನನಗೆ ಅವಕಾಶ ನೀಡಲಿಲ್ಲ ಮತ್ತು ನಾನು ಇಲ್ಲಿಯವರೆಗೂ ಯಾವುದೇ ಅಪರಾಧವನ್ನು ಮಾಡಿಲ್ಲ. ಅವಳು ನನ್ನನ್ನು ನೋಡಿದಾಗ ಕೇಳಲು ಪ್ರಾರಂಭಿಸಿದಳು, ಏನ್ ಸರ್, ನೀವು ಇಡೀ ರಾತ್ರಿ ಹಾಗೆ ಕುಳಿತುಕೊಳ್ಳುತ್ತೀರಾ? ನಾನು ತುಂಬಾ ಕಷ್ಟಪಟ್ಟು ಅವಳ ಮುಸುಕನ್ನು ನನ್ನ ಕೈಯಿಂದ ತೆಗೆದೆ. ಅವಳ ಮುಖವನ್ನು ನೋಡಿದ ತಕ್ಷಣ ನನಗೆ ಆಘಾತವಾಯಿತು. ನನ್ನ ಅಜ್ಜ ಅಜ್ಜಿಯ ಆಸ್ತಿಗೆ ನಾನೊಬ್ಬನೇ ವಾರಸುದಾರನಾಗಿದ್ದೆ. ನನ್ನ ದುರದೃಷ್ಟವೆಂದರೆ ನಮ್ಮ ಕುಟುಂಬಕ್ಕೆ ನಾನೊಬ್ಬನೇ ವಾರಸುದಾರನಾಗಿದ್ದೆ. ನನ್ನ ಮೊದಲ ಮದುವೆಯನ್ನು ನಾನು ನನ್ನ ಹೆತ್ತವರ ಆಯ್ಕೆಯ ಮೇರೆಗೆ ಆಗಿದೆ. ನನ್ನ ಹೆಂಡತಿ ನನ್ನ ಸೋದರತ್ತೆಯ ಮಗಳು. ಅವಳು ನನಗಿಂತ 7 ವರ್ಷ ದೊಡ್ಡವಳಾಗಿದ್ದಳು. ಆದರೆ ತುಂಬಾ ಶಾಂತ ಸ್ವಭಾವದವಳಾಗಿದ್ದಳು. ನನಗೆ ಮದುವೆಯಾಗಿ 10 ವರ್ಷಗಳು ಕಳೆದಿವೆ. ಆದರೂ ನನಗೆ ಮಕ್ಕಳಾಗಿರಲಿಲ್ಲ. ಆದರೆ ನನ್ನಲ್ಲಿ ಏನಾದರೂ ದೋಷವಿದೆಯೇ ಎಂದು ತಿಳಿದುಕೊಳ್ಳಲು ನಾನು ಎಲ್ಲ ಪರೀಕ್ಷೆಗಳನ್ನು ಮಾಡಿಸಿಕೊಂಡೆ. ಆದರೆ 10 ವರ್ಷಗಳು ಕಳೆದ ನಂತರ ನಾನು ಹೇಳಿದೆ, ನನಗೆ ನಮ್ಮ ಮನೆಗೆ ಒಬ್ಬ ವಾರಸುದಾರ ಬೇಕು, ನಾನು ಇನ್ನೊಂದು ಮದುವೆಯಾಗುತ್ತೇನೆ ಎಂದು ಹೇಳಿದೆ. ನನ್ನ ಮಾತನ್ನು ಕೇಳಿದ ನಂತರ ಅವಳು ನನಗೆ ಅನುಮತಿ ನೀಡಿದಳು. ಆದರೆ ಹೀಗೆ ಕಾಲ ಕಳೆದಿತ್ತು. ನನ್ನ ಮೂವರು ಹೆಂಡತಿಯರೊಂದಿಗೆ 5-5 ವರ್ಷಗಳ ಕಾಲ ಕಳೆದರೂ ಯಾರಿಂದಲೂ ವಾರಸುದಾರ ಸಿಗಲಿಲ್ಲ. 26 ವರ್ಷದ ಸುಗಮ ದಾಂಪತ್ಯ ನಡೆಸಿದೆ. ನಾನು ಅವರನ್ನು ಬಂಜೆಯರೆಂದು ಪರಿಗಣಿಸಿದೆ. ನನಗೀಗ 50 ವರ್ಷ ವಯಸ್ಸಾಗಿತ್ತು. ನನ್ನ ಹೆಂಡತಿಯರಿಗೆ ಚಿಕಿತ್ಸೆ ಕೊಡಿಸಿ ನನಗೆ ಸುಸ್ತಾಗಿತ್ತು.
ಸಮಸ್ಯೆ ಏನೆಂದು ನನಗೆ ತಿಳಿದಿರಲಿಲ್ಲ. ಪ್ರತಿ ಬಾರಿ ನನ್ನ ರಿಪೋರ್ಟ್ ಸರಿಯಾಗಿದೆ ಎಂದು ಬರುತ್ತಿತ್ತು. ಯಾವಾಗಲೂ ನನ್ನ ಮನಸ್ಸು ಇದನ್ನು ಹೇಳುತ್ತಿತ್ತು, ಒಬ್ಬಳು ಹೆಂಡತಿ ಮಕ್ಕಳನ್ನು ಹೆರಲು ಸಾಧ್ಯವಿಲ್ಲವೆಂದರೆ ಮೂರು ಜನರಿಗೂ ಇದೇ ಸಮಸ್ಯೆ ಇರಬಹುದು ಎಂದುಕೊಂಡು ನಾನು ನಾಲ್ಕನೇ ಬಾರಿ ಮದುವೆಯಾಗಲು ಸಾಧ್ಯವಿರಲಿಲ್ಲ ಅಥವಾ ನನ್ನ ಹೆಂಡತಿಯರನ್ನು ಬಿಡಲೂ ಸಾಧ್ಯವಿಲ್ಲ, ಏಕೆಂದರೆ ಅವರೆಲ್ಲರೂ ತುಂಬಾ ಒಳ್ಳೆಯವರಾಗಿದ್ದರು ಮತ್ತು ನಾನು ಬೇರೆಯವರನ್ನು ಹೇಗೆ ಮದುವೆಯಾಗಲಿ ಮತ್ತು ನಾನು ವೃದ್ಧಾಪ್ಯದ ವಯಸ್ಸನ್ನು ತಲುಪಿದೆ. ಆದ್ದರಿಂದ ನನಗೆ ಈಗ ಆದಷ್ಟು ಬೇಗ ಉತ್ತರಾಧಿಕಾರಿ ಬೇಕು. ನಾನು ಈ ನಿಟ್ಟಿನಲ್ಲಿ ಭರತನೊಂದಿಗೆ ಮಾತನಾಡಿದಾಗ ಅವನು ನನಗೆ ಈ ಮಾರ್ಗವನ್ನು ತೋರಿಸಿದನು. ಅದು ಸಂಪೂರ್ಣವಾಗಿ ಪಾಪದ ಕೆಲಸವಾಗಿತ್ತು. ಅದಕ್ಕಾಗಿ ನಾನು ಅದನ್ನು ನಿರಾಕರಿಸಿದೆ. ನಾನು ಗೌರವಸ್ಥ ಕುಟುಂಬದವನು ಎಂದು ಹೇಳಿದೆ. ಈ ಮಾರ್ಗದಿಂದ ನಾನೇಕೆ ವಾರಸುದಾರನನ್ನು ಪಡೆಯಬೇಕು? ಆಗ ಭರತನು ಹೇಳಿದನು, ನಿನ್ನ ಮೊದಲ ಹೆಂಡತಿಯು ಈಗ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾಳೆ. ಭರತ್ನ ಮಾತು ಕೇಳಿ ಹೀಗೆ ಹೇಳಿದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಈ ಸಂದರ್ಭದಲ್ಲಿ ಅವಳಿಗೆ ನನ್ನ ಅವಶ್ಯಕತೆ ಇದೆ. ನಾನು ಅವಳನ್ನೇಕೆ ಬಿಡಬೇಕು? ನಾನು ಹೇಳಿದಾಗ ಭರತ್ನು, ಈಗ ನಿನ್ನ ವಯಸ್ಸನ್ನು ನೋಡು, ನೀನು ಈಗಾಗಲೇ ವೃದ್ಧಾಪ್ಯಕ್ಕೆ ಕಾಲಿಟ್ಟಿದ್ದೀಯ, ಜೊತೆಗೆ ಮಕ್ಕಳಾಗುವ ಸಾಧ್ಯತೆಯೂ ಕಡಿಮೆಯಾಗುತ್ತದೆ. ಭರತನು ಸರಿಯಾಗಿ ಹೇಳುತ್ತಿದ್ದ. ಈ ಸಮಯದಲ್ಲಿ ನನಗೆ ಉತ್ತರಾಧಿಕಾರಿ ಬಹಳ ಮುಖ್ಯವಾಗಿದ್ದ. ಮತ್ತೆ ಭರತ್ ಹೇಳತೊಡಗಿದನು, ಅವಳಿಂದ ನಿನಗೆ ಮಗು ಆಗುತ್ತದೆ ಮತ್ತು ನೀನು ನಾಲ್ಕನೇ ಮದುವೆ ಮಾಡಿಕೊಳ್ಳಬೇಕಾಗಿಲ್ಲ. ಆನಂತರ ಪ್ರಪಂಚಕ್ಕೆ ಹೇಳಬಹುದು, ನನ್ನ ನಾಲ್ಕು ಜನ ಪತ್ನಿಯರಲ್ಲಿ ಒಬ್ಬಳಿಗೆ ಮಗುವಾಗಿದೆ, ಯಾರಿಗೂ ಇದರ ಬಗ್ಗೆ ಏನೂ ತಿಳಿಯುವುದಿಲ್ಲ. ನನಗೆ ಮಕ್ಕಳಿಲ್ಲ ಎಂಬ ಸಮಸ್ಯೆಯ ಬಗ್ಗೆ ನಾನು ತುಂಬಾ ಚಿಂತೆ ಮಾಡುತ್ತಿದ್ದೆ. ಎಲ್ಲಕ್ಕೂ ಮೊದಲು ನಾನು ನನ್ನ ಪತ್ನಿಯರಲ್ಲಿ ಈ ವಿಷಯದ ಬಗ್ಗೆ ಕೇಳಬೇಕೆಂದುಕೊಂಡೆ. ಅವರು ಎಂದಿಗೂ ನನಗೆ ಇದಕ್ಕೆ ಒಪ್ಪಿಗೆ ಸೂಚಿಸಲಾರರು. ಆದ್ದರಿಂದ ನಾನು ನನ್ನ ಉತ್ತರಾಧಿಕಾರಿಗಾಗಿ ತುಂಬಾ ಚಿಂತೆಗೊಳಗಾಗಿದ್ದೆ. ಮತ್ತು ನನ್ನ ಮೊದಲ ಹೆಂಡತಿ ಮೊದಲಿಗಿಂತಲೂ ಹೆಚ್ಚು ಅನಾರೋಗ್ಯಕ್ಕೆ ಒಳಗಾಗಿದ್ದಳು. ನಾನು ನನ್ನ ಇತರ ಹೆಂಡತಿಯರ ಅನುಮತಿಯನ್ನು ಪಡೆದುಕೊಂಡೆ ಮತ್ತು ನಾನು ನನ್ನ ಮೊದಲ ಹೆಂಡತಿಗೆ ಹೆಚ್ಚು ಸಮಯ ನೀಡಿದೆ. ನನ್ನ ಹೆಂಡತಿ ಎರಡು ಬಾರಿ ನನ್ನನ್ನು ಸಹಿಸಿಕೊಂಡಿದ್ದಳು ಮತ್ತು ಜಗಳ ಮಾಡುತ್ತಿರಲಿಲ್ಲ. ಅವರು ಪರಸ್ಪರ ಸಾಮರಸ್ಯದಿಂದ ಬದುಕುತ್ತಿದ್ದರು. ನಾನು ಚಿಕ್ಕ ಹುಡುಗಿಯರನ್ನೇನೂ ಮದುವೆಯಾಗಿರಲಿಲ್ಲ. ನನ್ನ ಇತರ ಹೆಂಡತಿಯರು ಮಧ್ಯವಯಸ್ಸಿನವರಾಗಿದ್ದರು. ಅನಾಥರು ಮತ್ತು ಕಷ್ಟದಲ್ಲಿದ್ದವರನ್ನು ನಾನು ಮದುವೆಯಾಗಿದ್ದೆ. ಆದ್ದರಿಂದ ಅವರು ನನಗೆ ಆಸರೆಯಾಗುತ್ತಾರೆ ಮತ್ತು ನನಗೆ ವಾರಸುದಾರರು ಸಿಗುತ್ತಾರೆ ಎಂದು. ಆದರೆ ವಿಧಿಯ ಆಟವೇ ಬೇರೆಯಾಗಿತ್ತು. ಈ ಮೂವರಿಗೂ ಸಂತಾನ ಭಾಗ್ಯವಿರಲಿಲ್ಲ. ಆದ್ದರಿಂದ ನಾನು ತುಂಬ ಚಿಂತೆಗೊಳಗಾಗಿದ್ದೆ ಮತ್ತು ತುಂಬ ಅಸಮಾಧಾನಗೊಂಡಿದ್ದೆ. ಯಾವ ಹೆಂಡತಿಯರನ್ನು ಬಿಡಲು ಮನಸ್ಸಿರಲಿಲ್ಲ. ಆದರೆ ನನ್ನ ಹೃದಯವು ಭರತನು ತೋರಿಸಿದ ದಾರಿಯನ್ನು ಒಪ್ಪಿಕೊಳ್ಳಲಿಲ್ಲ. ಆದರೆ ಬಹಳಷ್ಟು ಯೋಚಿಸಿದ ನಂತರ ನಾನು ಅಂತಿಮವಾಗಿ ಭರತ್ನು ತೋರಿಸಿದ ದಾರಿಗೆ ಯಾವುದೇ ಹಾನಿಯಿಲ್ಲ ಎಂದು ಅವನ ಜೊತೆ ವೇಶ್ಯಾಗೃಹಕ್ಕೆ ಹೋದೆ. ಆದರೆ ಆ ಹುಡುಗಿಯನ್ನು ನೋಡಿದಾಗ ನನ್ನ ಬುದ್ಧಿ ಹಾರಿಹೋಗಿತ್ತು. ಅವಳನ್ನು ನೋಡಿದ ತಕ್ಷಣ ನಾನು ಕೋಣೆಯಿಂದ ಹೊರಗೆ ಬಂದೆ ಮತ್ತು ಭರತ್ನು ನನ್ನನ್ನು ಕೂಗುತ್ತಾ ಕರೆಯತೊಡಗಿದನು. ನಿನಗೇನಾಯಿತು ಎಂದು ಕೇಳುತ್ತಿದ್ದನು. ಆದರೆ ನಾನು ಅವನಿಗೆ ಏನನ್ನೂ ಹೇಳಲಿಲ್ಲ. ನಾನು ವೇಶ್ಯಾಗೃಹದಿಂದ ಹೊರಟು ನನ್ನ ಕಾರಿನಲ್ಲಿ ಹೋಗಿ ಕುಳಿತುಕೊಂಡೆ. ಮತ್ತು ಭರತ್ನಿಗೂ ಕಾಯದೆ ಡ್ರೈವರ್ಗೆ ಮನೆಗೆ ಹೋಗಲು ತಿಳಿಸಿದೆ. ನಾನು ಚಡಪಡಿಕೆಯಿಂದ ಪ್ರಯಾಣವನ್ನು ಕಳೆದಿದ್ದೆ. ಮನೆಗೆ ಬಂದು ಯಾವ ಹೆಂಡತಿಯ ಕೋಣೆಗೆ ಹೋಗಲು ಬಯಸಲಿಲ್ಲ.
ನಾನು ಡ್ರಾಯಿಂಗ್ ರೂಮ್ನಲ್ಲಿ ಕುಳಿತು ಸಿಗರೇಟ್ ಸೇದತೊಡಗಿದೆ. ಆಗ ನನ್ನ ಮೊದಲ ಹೆಂಡತಿ ನನ್ನ ಬಳಿ ಬಂದಳು ಮತ್ತು ಹೇಳಿದಳು, ಏನು ವಿಷಯ, ನೀವು ಇನ್ನೂ ಮಲಗಿಲ್ವಾ? ನಾನು ಒಮ್ಮೆ ಅವಳ ಕಡೆ ದೃಷ್ಟಿ ಬೀರಿದೆ ಮತ್ತು ಇಲ್ಲ ಎಂದು ತಲೆ ಆಡಿಸಿದೆ. ಅವಳು ನನ್ನ ಬಳಿ ಕುಳಿತು ಹೇಳಿದಳು, ನಿಮಗೆ ಇಂದು ಏನೋ ಚಿಂತೆ ಕಾಡುತ್ತಿದೆ ಎಂದಾಗ ನಾನು ಅವಳ ಕಡೆ ದೃಷ್ಟಿ ಬೀರುತ್ತಾ ಯೋಚಿಸಿದೆ. ಅವಳು ನನಗೆ ಕಳೆದ 25 ವರ್ಷಗಳಿಂದ ಜೊತೆಯಾಗಿದ್ದಳು. ಈಗ ಅವಳು ಕಾಯಿಲೆ ಬಿದ್ದಿದ್ದಳು. ನಾನು ಅವಳ ಕೈಯನ್ನು ಹಿಡಿದುಕೊಂಡೆ. ನಿನ್ನ ಆರೋಗ್ಯ ಹೇಗಿದೆ ಎಂದಾಗ ನಾನು ಈ ಬಾರಿ ಬದುಕಲಾರೆ ಅನಿಸುತ್ತಿದೆ, ಏಕೆಂದರೆ ನನ್ನ ಹೊಟ್ಟೆಯಲ್ಲಿ ಬೆಳೆದ ಗಡ್ಡೆಯು ಕ್ಯಾನ್ಸರ್ ಆಗಿ ಪರಿವರ್ತನೆಯಾಗಿದೆ. ನಿಮಗೂ ಸಹ ಇದು ಗೊತ್ತು. ನಾನು ಸ್ವಲ್ಪ ದಿನದ ಮಟ್ಟಿಗೆ ಮಾತ್ರ ಬದುಕಿರಬಹುದು. ನಾನು ನನ್ನ ಹೆಚ್ಚಿನ ಸಮಯವನ್ನು ನನ್ನ ಮೊದಲ ಪತ್ನಿಯ ಬಳಿಗೆ ಕಳೆಯುತ್ತಿದ್ದೆ. ಅವಳು ನನ್ನ ಹೆಗಲಿಗೆ ತಲೆ ಇಟ್ಟಾಗ ನಾನು ಅವಳನ್ನು ನನ್ನ ಬಾಹುಗಳಲ್ಲಿ ಬಂಧಿಸಿಕೊಳ್ಳುತ್ತಾ ಹೇಳಿದೆ, ನಿನ್ನ ಚಿಕಿತ್ಸೆಗಾಗಿ ನಾನು ನಿನ್ನನ್ನು ಅಮೆರಿಕಕ್ಕೆ ಕರೆದುಕೊಂಡು ಹೋಗಬೇಕೆಂದಿದ್ದೇನೆ. ಆಗ ಅವಳು ಹೇಳಿದಳು, ಇದರಿಂದ ಏನೂ ವ್ಯತ್ಯಾಸವಾಗದು. ನನಗೆ ಯಾವುದೇ ಚಿಕಿತ್ಸೆಯ ಸಮಯ ಈಗ ಕಳೆದು ಹೋಗಿದೆ. ಆದರೆ ನನ್ನ ಒಂದೇ ಒಂದು ಆಸೆ ಇದೆ, ನೀವು ನನಗೆ ವಿಚ್ಛೇದನ ನೀಡಿ ಮತ್ತೊಂದು ಮದುವೆ ಮಾಡಿಕೊಳ್ಳಿ. ಅವಳ ಮಾತಿಗೆ ನಾನು ಅವಳ ಕಡೆ ನೋಡಿದೆ. ಆಗ ಅವಳು ಹೇಳಿದಳು, ನಾನು ಇದೇ ಮನೆಯಲ್ಲಿ ಒಂದು ಕೋಣೆಯಲ್ಲಿ ಇರುವೆ. ನಾನು ಸಾಯುವ ಮೊದಲು ನಿಮ್ಮ ಮಗುವನ್ನು ನೋಡುವ ಆಸೆಯಾಗಿದೆ. ಇವಳ ಮಾತು ಕೇಳಿ ನನ್ನ ಕಣ್ಣ ಮುಂದೆ ರಜಿಯಾಳ ಮುಖ ತೇಲಿ ಬಂತು ಮತ್ತು ನಾನು ಆಗ ನನ್ನ ಮೊದಲ ಪತ್ನಿಗೆ ಹೇಳಿದೆ, ನಾನು ನಿನಗೆ ಮೊದಲೇ ತುಂಬಾ ನೋವನ್ನು ಮಾಡಿದ್ದೇನೆ. ಈಗ ಮತ್ತೆ ನಿನಗೆ ವಿಚ್ಛೇದನ ನೀಡಿ ಇನ್ನೂ ನೋವು ಮಾಡಲು ಇಷ್ಟವಿಲ್ಲ. ಬಹುಶಃ ನಿನ್ನ ಅನಾರೋಗ್ಯದಿಂದ ನಿನಗೆ ಅರಳು ಮರುಳಾಗಿರಬೇಕು ಎಂದಾಗ ಅವಳು ಮತ್ತೆ ಹೇಳಿದಳು, ನಾನಂದುಕೊಂಡಿದ್ದೆ ನೀವು ಮಗುವಿನ ತಂದೆಯಾಗಬಹುದು, ಆದರೆ ಉಳಿದ ಪತ್ನಿಯರಿಗೂ ನನ್ನ ನೆರಳು ಬೀಳಬಹುದು ಎಂದು ನಾನು ಅಂದುಕೊಂಡಿರಲಿಲ್ಲ. ನಾನು ಹೇಳಿದೆ, ಆ ರೀತಿ ಏನೂ ಇಲ್ಲ, ಆ ರೀತಿ ಯೋಚಿಸಬೇಡ. ಬಹುಶಃ ಮಗು ನನ್ನ ಹಣೆಬರಹದಲ್ಲಿ ಇಲ್ಲ. ನನ್ನ ಮಾತು ಕೇಳಿ ಅವಳು ಹೇಳಿದಳು, ನೀವು ಯಾವಾಗಲೂ ನಿಮ್ಮ ಮದುವೆಯನ್ನು ಅನಾಥ ಮಹಿಳೆಯೊಂದಿಗೆ ಮಾಡಿಕೊಂಡಿದ್ದೀರಿ. ನೀವು ಮಾಡೋ ಪ್ರತಿಯೊಂದು ಕೆಲಸವೂ ದೇವರಿಗೆ ಇಷ್ಟವಾಗಲಿ ಎಂದು ನೀವು ಆ ರೀತಿ ಮಾಡಿದ್ದೀರಿ. ಆದರೆ ಈ ರಾತ್ರಿ ಆ ವೇಶ್ಯೆಯರ ಅಡ್ಡೆಗೆ ಹೋಗಿ ಏಕೆ ಮರಳಿ ಬಂದಿರಿ ಎಂದಾಗ ನಾನು ಅಚ್ಚರಿಗೊಂಡು ಕೇಳಿದೆ, ನಾನು ಅಲ್ಲಿಗೆ ಹೋಗಿದ್ದೇನೆ ಎಂದು ನಿನಗೆ ಯಾರು ಹೇಳಿದರು ಎಂದಾಗ ಅವಳು ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು ಹೇಳಿದಳು, ಅದನ್ನೆಲ್ಲ ಬಿಟ್ಟು ಬಿಡು, ಮೊದಲು ನನ್ನ ಪ್ರಶ್ನೆಗೆ ಉತ್ತರ ನೀಡು ಎಂದಾಗ ನಾನು ಹೇಳಿದೆ, ನನ್ನ ಮನಸ್ಸು ಒಪ್ಪಲಿಲ್ಲ. ಅವಳು ಕೇವಲ 18 ವರ್ಷದ ಚಿಕ್ಕ ಹುಡುಗಿಯಾಗಿದ್ದಳು. ಅವಳನ್ನು ನೋಡಿದ ತಕ್ಷಣ ನನಗೆ ಅವಳ ಮೇಲೆ ಕರುಣೆ ಬಂತು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಈ ಹುಡುಗಿಯೊಂದಿಗೆ ಇಂಥ ಕೆಟ್ಟ ಕೆಲಸವನ್ನು ಏಕೆ ಮಾಡಿಸುತ್ತಿದ್ದಾರೆ? ಆದ್ದರಿಂದ ನಾನು ಅಲ್ಲಿಂದ ಮರಳಿ ಬಂದಿದ್ದೆ. ಆ ಹುಡುಗಿಗೆ 18 ವರ್ಷಕ್ಕಿಂತಲೂ ಹೆಚ್ಚು ವಯಸ್ಸಾಗಿರಲಿಲ್ಲ. ಅವಳು ತುಂಬ ಸುಂದರವಾಗಿದ್ದಳು. ಬಹುಶಃ ಮದುವೆಯಾದ ತಕ್ಷಣ ನನಗೆ ಹೆಣ್ಣು ಮಗುವಾಗಿದ್ದರೆ ಅವಳು ಇವಳಿಗಿಂತ ತುಂಬ ಚೂಟಿಯಾಗಿರುತ್ತಿದ್ದಳು. ಆಗ ನನ್ನ ಹೆಂಡತಿ ಹೇಳಿದಳು, ಅವಳನ್ನು ಮದುವೆ ಮಾಡಿಕೊ. ಅವಳ ಮಾತಿಗೆ ನಾನು ಹೇಳಿದೆ, ನಿನಗೆ ಪ್ರಜ್ಞೆ ಇದೆಯಾ? ಒಬ್ಬಳು ವೇಶ್ಯೆ ಯಾವಾಗಲಾದರೂ ಯಾರೊಂದಿಗೆ ಆದರೂ ಮದುವೆ ಮಾಡಿಕೊಂಡಿದ್ದಾಳಾ? ಅವಳ ಮಾಲಕಿಯು ನನಗೆ ಮದುವೆಯಾಗಲು ಏಕೆ ಒಪ್ಪಿಗೆ ಕೊಡುತ್ತಾಳೆ? ಆದರೂ ಅವಳು ತುಂಬ ಚಿಕ್ಕವಳಾಗಿದ್ದಾಳೆ. ನನಗೆ ಅವಳ ಬಳಿ ಹೋಗಲು ಸಹ ನಾಚಿಕೆಯಾಗುತ್ತಿದೆ.
ಆಗ ನನ್ನ ಹೆಂಡತಿ ಹೇಳಿದಳು, ಬಹುಶಃ ಆ ಅಡ್ಡೆಯಿಂದ ಅವಳನ್ನು ಸ್ವತಂತ್ರಗೊಳಿಸಲು ನಿಮ್ಮಿಂದ ಮಾತ್ರ ಸಾಧ್ಯ. ಅದರಿಂದ ಭಗವಂತನು ಸಂತುಷ್ಟನಾಗಿ ನಿಮಗೆ ಮಗುವನ್ನು ದಯಪಾಲಿಸಬಹುದು. ನನ್ನ ಹೆಂಡತಿಯ ಮಾತು ಕೇಳಿ ನಾನು ಸುಮ್ಮನಾದೆ. ಸ್ವಲ್ಪ ದಿನ ಅದರ ಬಗ್ಗೆ ಯೋಚಿಸತೊಡಗಿದೆ ಮತ್ತು ಆ ಹುಡುಗಿಯನ್ನು ವರಿಸಬೇಕೆಂದುಕೊಂಡೆ. ಇದರಿಂದ ದೇವರಿಗೂ ಸಹ ಖುಷಿಯಾಗಬಹುದು, ನನಗೂ ಸಹ ಮಗುವಾಗಬಹುದು, ರಜಿಯಾ ಸಹ ಆ ವೇಶ್ಯೆಯರ ಅಡ್ಡೆಯಿಂದ ಮುಕ್ತಿ ಪಡೆಯಬಹುದು. ಮಾರನೇ ದಿನವೇ ವೇಶ್ಯೆಯರ ಅಡ್ಡೆಗೆ ಬಂದೆ. ಆ ಹುಡುಗಿಯನ್ನು ಆ ಅಡ್ಡೆಯಿಂದ ಮುಕ್ತಿಗೊಳಿಸುವುದು ನನ್ನ ಗುರಿಯಾಗಿತ್ತು. ನಾನು 1 ಕೋಟಿಯ ಚೆಕ್ಕನ್ನು ಆ ಮಾಲಕಿಯ ಕೈಗೆ ಇಟ್ಟೆ. ಅವಳು ಒಮ್ಮೆ ಆ ಚೆಕ್ಕನ್ನು ನೋಡುತ್ತಿದ್ದಳು, ಮತ್ತೆ ಮತ್ತೆ ಆ ಚೆಕ್ಕನ್ನು ನೋಡಿದಳು ಮತ್ತು ಹೇಳಿದಳು, ಇಷ್ಟೊಂದು ದೊಡ್ಡ ಮೊತ್ತ ಏಕೆ ನೀಡುತ್ತಿದ್ದೀರಿ? ಆಗ ನಾನು ಹೇಳಿದೆ, ನಾನು ರಜಿಯಾಳನ್ನು ಮದುವೆ ಮಾಡಿಕೊಳ್ಳಬೇಕು. ಇದಾದ ಮೇಲೆ ಅವಳಿಗೂ ಈ ಅಡ್ಡೆಗೂ ಯಾವುದೇ ಸಂಬಂಧವಿರುವುದಿಲ್ಲ. ಅವಳು ತುಂಬ ಆಸೆಬುರುಕ ಹೆಂಗಸಾಗಿದ್ದಳು. ಆದ್ದರಿಂದ ಬೇಗ ಇದಕ್ಕೆ ಒಪ್ಪಿಕೊಂಡಳು. ನಾನು ನನ್ನ ಮೊದಲ ಹೆಂಡತಿಗೆ ಅವಳ ಇಷ್ಟದಂತೆ ಅವಳಿಗೆ ವಿಚ್ಛೇದನ ನೀಡಿದೆ. ಈಗ ಅವಳು ನನ್ನ ಮನೆಯಲ್ಲಿ ಒಂದು ಕೋಣೆಯಲ್ಲಿ ಇರುತ್ತಿದ್ದಳು. ನಾನು ಅವಳ ಮುಂದೆ ಹೋಗುತ್ತಿರಲಿಲ್ಲ. ಆದರೆ ನಾನು ಅವಳ ಬೇಕು ಬೇಡಗಳೆಲ್ಲವನ್ನೂ ಈಡೇರಿಸುತ್ತಿದ್ದೆ. ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೆ. ಕೆಲವೇ ಕೆಲವು ಸಂಬಂಧಿಕರ ಮುಂದೆ ನಾನು ರಜಿಯಾಳೊಂದಿಗೆ ಮದುವೆ ಮಾಡಿಕೊಂಡೆ. ಅವಳನ್ನು ನನ್ನ ಜೊತೆ ನನ್ನ ಮನೆಗೆ ಕರೆದುಕೊಂಡು ಬಂದೆ. ಅವಳು ನನ್ನನ್ನೇ ನೋಡುತ್ತಿದ್ದಳು ಮತ್ತು ಸಾಹೇಬ್ರೆ, ಇದೆಲ್ಲ ನಿಮ್ಮದೇ ಪ್ರಾಪರ್ಟಿಯಾ? ನೀವಂತೂ ಆಗರ್ಭ ಶ್ರೀಮಂತರ ಹಾಗೆ ಕಾಣುತ್ತಿದ್ದೀರಾ. ನನ್ನಲ್ಲಿ ಅಂಥದ್ದೇನನ್ನು ಕಂಡಿದ್ದೀರಿ? ನಾನು ವಯಸ್ಸಿನಲ್ಲಿ ಅವಳಿಗಿಂತಲೂ ತುಂಬ ದೊಡ್ಡವನಾಗಿದ್ದೆ. ಅವಳು ಮಾತನಾಡುವ ರೀತಿ ನನಗೆ ತುಂಬ ಕೆಟ್ಟದ್ದೆನಿಸಿತು. ಏಕೆಂದರೆ ನಾನು ಅವಳ ಗ್ರಾಹಕನಾಗಿರಲಿಲ್ಲ, ಬದಲಾಗಿ ಅವಳ ಪತಿಯಾಗಿದ್ದೆ. ನಾನು ನನ್ನ ಇಬ್ಬರು ಹೆಂಡತಿಯರಿಗೆ ರಜಿಯಾಳ ಪರಿಚಯ ಮಾಡಿಸಿದೆ ಮತ್ತೆ ಅವಳನ್ನು ನನ್ನ ಮೊದಲ ಪತ್ನಿಯೊಂದಿಗೂ ಸಹ ಭೇಟಿ ಮಾಡಿಸಿದೆ. ಕೊನೆಗೆ ನಾನು ನನ್ನ ಮೂರನೇ ಪತ್ನಿಗೆ ಅವಳನ್ನು ನನ್ನ ಕೋಣೆಗೆ ಬಿಟ್ಟು ಬರಲು ಹೇಳಿದೆ. ನಾನು ಡ್ರಾಯಿಂಗ್ ರೂಮಲ್ಲಿ ಸಿಗರೇಟ್ ಸೇದುತ್ತಿದ್ದೆ, ಏಕೆಂದರೆ ಕೋಣೆಯೊಳಗೆ ಹೋಗಲು ನನಗೆ ಧೈರ್ಯ ಬರಲಿಲ್ಲ. ನನ್ನ ಮೊದಲ ಮೂರು ಹೆಂಡತಿಯರು ತುಂಬ ಒಳ್ಳೆಯವರಾಗಿದ್ದರು. ಆದರೆ ಈ ಹುಡುಗಿಯ ಜೀವನದಲ್ಲಿ ನಾನು ಮೊದಲ ಗಂಡಸಾಗಿರಲಿಲ್ಲ. ಅವಳು ತಾನಿರುವ ಪರಿಸ್ಥಿತಿಯಲ್ಲಿ ಸರಿಯಾಗಿ ಇದ್ದಳು. ಆದರೆ ಅವಳಿಗೆ ಈಗ ಮತ್ತೊಬ್ಬರ ಹೆಂಡತಿಯ ಪಾತ್ರ ವಹಿಸುವುದು ತುಂಬ ಕಷ್ಟವಾಗಿತ್ತು. ಆದರೆ ನನ್ನ ವಾರಸುದಾರನಿಗಾಗಿ ನಾನು ಈ ಕಹಿ ಪಾಯಸವನ್ನು ಕುಡಿಯಲು ತಯಾರಾಗಿದ್ದೆ. ಬಹುಶಃ ದೇವರಿಗೆ ನನ್ನ ಈ ನಿಯತ್ತು ಇಷ್ಟವಾಗಬಹುದು ಎಂದುಕೊಂಡೆ. ನಾನು ತುಂಬ ಧೈರ್ಯ ಮಾಡಿ ಕೋಣೆಯೊಳಗೆ ಹೋದೆ. ಆ ಸಮಯ ಅವಳು ನಿದ್ದೆ ಹೋಗಿದ್ದಳು. ಅವಳು ತುಂಬ ಕಡಿಮೆ ವಯಸ್ಸಿನವಳಾಗಿದ್ದಳು. ನಾನು ಮದುವೆಯಾಗುವಾಗ ನನ್ನ ಮೂರು ಹೆಂಡತಿಯರ ವಯಸ್ಸು ಇಷ್ಟೊಂದು ಕಡಿಮೆ ಇರಲಿಲ್ಲ. ನಾನು ಸಹ ಮಲಗಿಕೊಂಡೆ. ಬೆಳಿಗ್ಗೆ ಎದ್ದಾಗ ರಜಿಯಾ ನನ್ನನ್ನು ತುಂಬ ಆಶ್ಚರ್ಯಚಕಿತಳಾಗಿ ನೋಡುತ್ತಿದ್ದಳು. ರಾತ್ರಿಯಿಂದ ನಾನು ಅವಳಿಗೆ ಏನನ್ನೂ ಹೇಳಿರಲಿಲ್ಲ. ಬಹುಶಃ ಆದ್ದರಿಂದಲೇ ಇವಳು ಚಕಿತಳಾಗಿ ನನ್ನನ್ನು ನೋಡುತ್ತಿದ್ದಳು. ಅವಳಿಗೆ ನಾನು ಹೇಳಿದೆ, ತಿಂಡಿ ಮಾಡು, ರಾತ್ರಿಯಿಂದ ನೀನು ಏನೂ ತಿಂದಿಲ್ಲ. ಇಷ್ಟು ಹೇಳಿ ನಾನು ಕೋಣೆಯಿಂದ ಹೊರಬಂದೆ. ಸ್ವಲ್ಪ ಸಮಯದ ನಂತರ ಅವಳು ಸಹ ಕೋಣೆಯಿಂದ ಹೊರಬಂದಳು. ನನ್ನ ಬೇರೆ ಹೆಂಡತಿಯರ ಜೊತೆ ಅವಳು ಸಹ ತಿಂಡಿ ಮಾಡಿದಳು. ನನ್ನ ಒಂದು ಹವ್ಯಾಸವೇನೆಂದರೆ ನಾನು ಪ್ರತಿ ಬಾರಿ ಊಟ ತಿಂಡಿ ಮಾಡುವಾಗಲೂ ನನ್ನೆಲ್ಲ ಪತ್ನಿಯರಿಗೆ ಒಂದೊಂದು ತುತ್ತನ್ನು ನನ್ನ ಕೈಯಿಂದಲೇ ತಿನ್ನಿಸುತ್ತಿದ್ದೆ. ಯಾವ ಪತ್ನಿಯರಿಗೂ ಇಲ್ಲಿಯವರೆಗೆ ನಾನು ಭೇದ ಭಾವ ಮಾಡಿರಲಿಲ್ಲ. ಆದರೆ ಸ್ವಲ್ಪ ದಿನಗಳ ಮಟ್ಟಿಗೆ ನಾನು ರಜಿಯಾಳೊಂದಿಗೆ ಯಾವುದೇ ಸಂಬಂಧವನ್ನು ಇಟ್ಟುಕೊಳ್ಳಲಿಲ್ಲ. ಆದರೆ ಅವಳೊಂದಿಗೆ ಚೆನ್ನಾಗಿ ಮಾತನಾಡುತ್ತಿದ್ದೆ. ಸ್ವಲ್ಪ ದಿನಗಳು ಕಳೆದವು. ಆಗ ಒಂದು ದಿನ ರಜಿಯಾ ಕೇಳಿದಳು, ಸಾಹೇಬ್ರೇ, ನೀವು ಇಷ್ಟು ಹಣವನ್ನು ಕೊಟ್ಟು ನನ್ನನ್ನು ಏಕೆ ಖರೀದಿಸಿದ್ದೀರಿ? ನಾನು ಅವಳ ಬಾಯಲ್ಲಿ ಈ ಮಾತನ್ನು ಕೇಳಿ ಆಶ್ಚರ್ಯಗೊಂಡೆ. ಆಗ ನಾನು ಅವಳಿಗೆ ಹೇಳಿದೆ, ನೀನು ಈ ರೀತಿಯ ಮಾತನ್ನು ಏಕೆ ಆಡುತ್ತಿದ್ದೀಯಾ? ನಾನು ನಿನ್ನನ್ನು ಖರೀದಿಸಲಿಲ್ಲ, ನಾನು ನಿನ್ನನ್ನು ಮದುವೆಯಾಗಿದ್ದೇನೆ. ನನಗೆ ಅವಳ ಮಾತು ತುಂಬಾ ನೋಯಿಸಿತು. ಆಗ ಅವಳು ಹೇಳಿದಳು, ನನಗೆ ಗೊತ್ತು, ಮದುವೆಗೆ ಮೊದಲು ನೀವು ನನಗಾಗಿ 1 ಕೋಟಿ ರೂಪಾಯಿಯನ್ನು ನನ್ನ ಮಾಲಕಿಗೆ ಕೊಟ್ಟಿದ್ದೀರಿ. ನನಗನಿಸಿತ್ತು, ನೀವು ನನಗಾಗಿ ನೀಡಿದ ಹಣದಿಂದ ಒಂದು ರಾತ್ರಿಯಲ್ಲ, ನೀವು ಕೊಟ್ಟ ಹಣವನ್ನು ವಸೂಲಿ ಮಾಡುವವರೆಗೂ ನನ್ನನ್ನು ಬಿಡುವುದಿಲ್ಲ ಎಂದುಕೊಂಡಿದ್ದೆ. ಆದರೆ ನೀವಂತೂ. ಅವಳ ಮಾತು ಕೇಳಿ ನಾನು ದಂಗಾಗಿ ಹೋದೆ. ಅವಳ ಮಾತಿಗೆ ನನಗೆ ತುಂಬಾ ಸಿಟ್ಟು ಬರತೊಡಗಿತ್ತು. ಇನ್ನು ಅವಳು ಮಾತನಾಡಿದರೆ ನಾನು ಅವಳ ಕೆನ್ನೆಗೆ ಒಂದು ಬಾರಿಸುತ್ತಿದ್ದೆ. ಆದರೆ ಅವಳು ಸುಮ್ಮನಾಗಿದ್ದಳು. ಆಗ ನಾನು ಹೇಳಿದೆ, ನೀನು ನನ್ನ ಹೆಂಡತಿ, ಗೊತ್ತಾಯ್ತಾ? ಯಾವುದೇ ಮಾರ್ಕೆಟ್ನಲ್ಲಿ ದಂಧೆ ಮಾಡುವ ಮಹಿಳೆಯಲ್ಲ. ಇಂದಿನಿಂದ ಆ ರೀತಿ ಮಾತುಗಳನ್ನು ನನ್ನ ಮುಂದೆ ಆಡಬೇಡ. ನಾನು ಹೇಳುತ್ತಿದ್ದಂತೆ ನನ್ನ ಧ್ವನಿ ಜೋರಾಯಿತು. ನನ್ನ ಸಿಟ್ಟು ನೋಡಿ ಅವಳು ಹೇಳತೊಡಗಿದಳು, ಸಾಹೇಬ್ರೇ, ಎಲ್ಲರೂ ಹೀಗೆ ಹೇಳುತ್ತಾರೆ. ನನ್ನ ಜೀವ ಹೋಗಿ ಮರಳಿ ಬಂದಿದೆ. ನಾನು ಗಂಡಸರ ನಾನಾ ರೂಪವನ್ನು ನೋಡಿದ್ದೇನೆ. ಹಸಿದ ನಾಯಿಯಂತೆ ಹುರಿದು ಮುಕ್ಕುವವರು, ಯೌವನವನ್ನು ಹಿಂಡಿ ಹಿಪ್ಪೆ ಮಾಡುವವರು, ಎಂತೆಂಥವರನ್ನೆಲ್ಲ ನಾನು ನೋಡಿದ್ದೇನೆ. ಆದರೆ ಅಷ್ಟೊಂದು ಹಣವನ್ನು ನನ್ನ ಮೇಲೆ ಸುರಿದ ನೀವೆಂತಹ ಮನುಷ್ಯರು? ಆದರೆ ಮೊದಲ ರಾತ್ರಿಯೇ ನನಗೆ ಹಾಯಾಗಿ ನಿದ್ದೆ ಮಾಡಲು ಬಿಟ್ಟಿದ್ದೀರಿ. ನನಗಂತೂ ತುಂಬಾ ಆಶ್ಚರ್ಯವಾಯಿತು. ಇಲ್ಲವೆಂದರೆ ತುಂಬಾ ಜ್ವರವಿದ್ದರೂ ಯಾರೂ ನನ್ನನ್ನು ಹಾಗೆ ಬಿಟ್ಟು ಬಿಡುತ್ತಿರಲಿಲ್ಲ. ನಾನು ಜ್ವರ ಬಂದಿದೆ ಬಿಟ್ಟು ಬಿಡಿ ಎಂದರೆ ಹೀಗೆ ಹೇಳುತ್ತಿದ್ದರು, ನಿನ್ನ ಜ್ವರದ ನೆಪಕ್ಕಾಗಿ ನಿನಗಾಗಿ ಬೆಲೆ ಕಟ್ಟಿಲ್ಲ ಎಂದು. ಎಂದು ಹೇಳುವಾಗ ಅವಳ ಕಣ್ಣಿಂದ ಟಪಟಪ ಕಣ್ಣೀರಿನ ಹನಿಗಳು ಬಿದ್ದವು. ಮತ್ತು ಅವಳು ತನ್ನ ದೇಹವನ್ನು ತೋರಿಸಿದಳು. ಅಲ್ಲೆಲ್ಲ ಸಿಗರೇಟಿನಿಂದ ಸುಟ್ಟ ಗಾಯಗಳು ಇದ್ದವು. ಇಂತಹ ದೌರ್ಜನ್ಯವನ್ನು ನೋಡಿ ನಾನು ನನ್ನ ಕಣ್ಣುಗಳನ್ನು ಮುಚ್ಚಿಕೊಂಡೆ. ಅವಳು ಮತ್ತೆ ಹೇಳಿದಳು, ಇಲ್ಲಿ ನೋಡಿ, ನೀವು ಸಹ ನನ್ನ ಜೊತೆ ಇದೇ ರೀತಿ ಮಾಡುತ್ತೀರಾ? ನಾನಂತೂ ಇಂದಿನವರೆಗೂ ಈ ರೀತಿಯ ಗಂಡಸರನ್ನೇ ನೋಡಿದ್ದೇನೆ. ಆದರೆ ನೀವಂತೂ ಅಂಥವರು ಅಲ್ಲವೇ ಅಲ್ಲ. ಅವರೆಲ್ಲರಿಗಿಂತ ಬೇರೆ. ನನ್ನನ್ನು ಖರೀದಿಸಿಯೂ ಸಹ ನೀವು ನನ್ನನ್ನು ಬಳಸಿಕೊಳ್ಳಲಿಲ್ಲ. ಆಗ ನಾನು ಹೇಳಿದೆ, ನೀನು ನನ್ನ ಹೆಂಡತಿ ಮತ್ತು ಭಗವಂತನು ಹೆಂಡತಿಯನ್ನು ಚೆನ್ನಾಗಿ ನೋಡಿಕೊಳ್ಳುವಂತೆ ಆದೇಶ ನೀಡಿದ್ದಾನೆ ಮತ್ತು ನಾಜೂಕಾಗಿದ್ದೀಯಾ. ನಿನಗೀಗ ವಯಸ್ಸು ಸಹ ಕಡಿಮೆ ಇದೆ. ನಾನು ನಿನ್ನ ಬಳಿ ಬರಬೇಕೋ ಬೇಡವೋ ಎಂಬ ಜಿಜ್ಞಾಸೆಯಲ್ಲಿದ್ದೆ. ಸದ್ಯ ಒಂದು ರಾತ್ರಿ ರಜಿಯಾಳ ಜೊತೆ ಕಳೆದಿದ್ದರಿಂದ ನನ್ನ ಹೃದಯ ಹಿಂಡಿ ಹಿಪ್ಪೆಯಾದಂತಾಯಿತು. ಅವಳ ದೇಹದಲ್ಲಾದ ಕಲೆಯನ್ನು ನೋಡಿ ನನ್ನ ಹೃದಯ ಚೂರು ಆದಂತಾಯಿತು. ಈ ಚಿಕ್ಕ ಹುಡುಗಿಯೊಂದಿಗೆ ನಡೆದುಕೊಂಡ ರೀತಿ ಪ್ರಾಣಿಗಳ ವರ್ತನೆಯಂತೆ ಇತ್ತು. ಸಮಯ ಕಳೆದಂತೆ ರಜಿಯಾಳ ಗಾಯಗಳು ಸಹ ವಾಸಿಯಾಗತೊಡಗಿದವು ಮತ್ತು ಅವಳು ಹೇಳುತ್ತಿದ್ದಳು, ನೀವು ನನ್ನನ್ನು ನರಕದಿಂದ ಪಾರು ಮಾಡಿದ್ದೀರಿ. ನೀವು ನನ್ನನ್ನು ಮದುವೆ ಮಾಡಿಕೊಂಡಿರಿ. ಈಗ ಅವಳು ನನ್ನ ಕ್ಯಾರೆಕ್ಟರ್ ಮತ್ತು ನನ್ನ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದಳು. ಕ್ರಮೇಣ ಅವಳ ಮಾತುಗಳು ಸಹ ಬದಲಾದವು. ಈಗ ಅವಳು ತಲೆ ಬಗ್ಗಿಸಿಕೊಂಡೇ ಬಾಯಿ ಮೇಲೆ ಕೈಯಿಟ್ಟು ಚಿಕ್ಕದಾಗಿ ಮಾತನಾಡುತ್ತಿದ್ದಳು. ಸ್ವಲ್ಪ ತಿಂಗಳುಗಳಲ್ಲಿ ಒಳ್ಳೆಯ ಸುದ್ದಿ ಬಂತು. ಇದಕ್ಕಾಗಿ ನಾನು ತುಂಬಾ ಹರಕೆಯನ್ನು ಹೊತ್ತಿದ್ದೆ. ರಜಿಯಾ ಈಗ ಗರ್ಭಿಣಿಯಾಗಿದ್ದಳು. ನನ್ನ ಕಿವಿಯನ್ನು ನಾನೇ ನಂಬಲು ಸಾಧ್ಯವಾಗಲಿಲ್ಲ. ನಾನು ಖುಷಿಯಿಂದ ಅಳುತ್ತಾ ನನ್ನ ಭಗವಂತನಲ್ಲಿ ಪ್ರಾರ್ಥಿಸಿದೆ. 9 ತಿಂಗಳವರೆಗೆ ನಾನು ರಜಿಯಾಳನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಂಡೆ. ಅವಳಿಗೆ ಹಾಸಿಗೆಯಿಂದ ಕೆಳಕ್ಕಿಳಿಯಲು ಸಹ ಬಿಡಲಿಲ್ಲ.
ಡೆಲಿವರಿ ಟೈಮ್ ಬಂದಾಗ ನಾನು ತುಂಬಾ ಚಿಂತಿತನಾಗಿ ಆಪರೇಷನ್ ಥಿಯೇಟರ್ ಹೊರಗೆ ಹಿಂದೆ ಮುಂದೆ ಸುತ್ತಾಡುತ್ತಿದ್ದೆ. ಆಗ ಒಬ್ಬಳು ಲೇಡಿ ಡಾಕ್ಟರ್ ನನ್ನ ಮುಂದೆ ಬಂದಳು. ಅವಳು ಕೂಡ ತುಂಬಾ ಟೆನ್ಷನ್ನಲ್ಲಿ ಇದ್ದಳು ಮತ್ತು ನನ್ನಲ್ಲಿ ಹೇಳಿದಳು, ನಾವೀಗ ಇಬ್ಬರಲ್ಲಿ ಒಬ್ಬರನ್ನು ಉಳಿಸಿಕೊಳ್ಳಬಹುದು, ಅಮ್ಮನನ್ನು ಉಳಿಸಿಕೊಳ್ಳಬೇಕೋ ಮಗುವನ್ನೋ, ಬೇಗ ಹೇಳಿ ಎಂದಳು. ಇದನ್ನು ಕೇಳಿ ನನಗೆ ಪ್ರಜ್ಞೆ ತಪ್ಪಿದ ಹಾಗೆ ಆಯಿತು. ಇಷ್ಟು ವರ್ಷಗಳ ನಂತರ ನನಗೆ ವಾರಸುದಾರರನ್ನು ನೋಡುವ ಖುಷಿ ದೊರೆತಿತ್ತು. ಆದರೆ ಈಗ ನನಗೆ ಒಂದು ಪರೀಕ್ಷೆ ಎದುರಾಗಿತ್ತು. ಆ ಸಂದರ್ಭದಲ್ಲಿ ನನ್ನ ಪರಿಸ್ಥಿತಿ ಏನಾಗಬೇಕು, ನಾನು ಏನು ಹೇಳಬೇಕು, ಇದು ನನಗೆ ಮಾತ್ರ ಗೊತ್ತಿತ್ತು. ಈಗ ನಾನು ನನ್ನ ಕಣ್ಣನ್ನು ಮುಚ್ಚಿಕೊಂಡು ಹೇಳಿದೆ, ಡಾಕ್ಟರ್ ನೀವು ಅಮ್ಮನನ್ನು ಉಳಿಸಿ, ಆ ಮಗುವಿನ ಮಾಲೀಕ ಭಗವಂತನಾಗಿದ್ದಾನೆ ಎಂದಾಗ ಡಾಕ್ಟರ್ ಒಳಕ್ಕೆ ಹೋದರು. ಈಗ ನನ್ನ ಕಣ್ಣಿಂದ ಕಣ್ಣೀರು ಉದುರತೊಡಗಿತ್ತು. ಮೊದಲೇ ನನಗೆ 3 ಜನ ಪತ್ನಿಯರಿದ್ದರು. ಆದರೂ ನನ್ನ ಆಸೆಗಾಗಿ ಮತ್ತೊಬ್ಬರ ಪ್ರಾಣವನ್ನು ತೆಗೆಯುವುದೆಂದರೆ ಅದನ್ನು ನನ್ನಿಂದ ಯೋಚಿಸಲು ಕೂಡ ಸಾಧ್ಯವಿಲ್ಲ. ನನ್ನ ಕಣ್ಣೀರನ್ನು ನನ್ನಿಂದ ತಡೆಯಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಧಾರಾಕಾರವಾಗಿ ಕಣ್ಣೀರು ಹರಿಯುತ್ತಿತ್ತು. ಸ್ವಲ್ಪ ಹೊತ್ತಿನಲ್ಲಿ ಲೇಡಿ ಡಾಕ್ಟರ್ ಹೊರಕ್ಕೆ ಬಂದರು. ನಾನು ಅವರಲ್ಲಿ ಕೇಳಿದೆ, ನನ್ನ ಹೆಂಡತಿ ಹೇಗಿದ್ದಾಳೆ ಎಂದಾಗ ಡಾಕ್ಟರ್ ಹೇಳಿದರು, ಅಮ್ಮ ಮತ್ತು ಮಗ ಇಬ್ಬರೂ ಆರೋಗ್ಯವಾಗಿದ್ದಾರೆ. ಇದನ್ನು ಕೇಳಿ ನನಗೆ ತುಂಬಾ ಆಶ್ಚರ್ಯವಾಯಿತು ಮತ್ತು ನನ್ನ ಖುಷಿಗೆ ಪಾರವೇ ಇರಲಿಲ್ಲ. ಯಾವಾಗ ನರ್ಸ್ ತನ್ನ ನಡುಗುತ್ತಿರುವ ಕೈಗಳಿಂದ ನನ್ನ ಮಗುವನ್ನು ನೀಡಿದಳೋ ಆಗ ನಾನು ಮಗುವನ್ನು ಅಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದೆ. ಭಗವಂತನು ನನ್ನ ಇಷ್ಟು ದಿನದ ಪ್ರಾರ್ಥನೆಗಾಗಿ ನನಗೆ ಒಳ್ಳೆಯ ಬಹುಮಾನವನ್ನು ನೀಡಿದ್ದನು. ಅವನು ನಾವು ಹೊತ್ತುಕೊಳ್ಳಲಾರದಷ್ಟು ಭಾರವನ್ನು ನಮ್ಮ ಮೇಲೆ ಎಂದೂ ಹೊರಿಸುವುದಿಲ್ಲ.
ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.